ಇದು ಸತ್ಯಭಾಮ ಸಂಚಿಕೆ 42. ಮಧ್ಯಾಹ್ನ ಊಟದ ಸಮಯದಲ್ಲಿ ತನ್ನ ಸ್ನೇಹಿತರ ಜೊತೆಗೆ ಕುಳಿತು ಊಟ ಮಾಡುವ ಇಚ್ಛೆ ಇತ್ತು ಭಾಮಾಳಿಗೆ. ಭಾಮ, ನೀನು ನಿನ್ನ ಗಂಡನೊಟ್ಟಿಗೆ ಊಟ ಮಾಡು, ನಾವು ಕ್ಯಾಂಟೀನಿಗೆ ಹೋಗ್ತೇವೆ ಎಂದು ಆಶಾ ಹೇಳಿದಾಗ, ನಾನು ನಿಮ್ಮೊಟ್ಟಿಗೆ ಬಂದರೆ ನಿಮಗೆ ಪ್ರೈವಸಿ ಸಿಗುವುದಿಲ್ಲ ಅಂತ ಡೈರೆಕ್ಟಾಗಿ ಹೇಳು ಮಾರೈತಿ ಎಂದು ಗಂಭೀರವಾಗಿ ನುಡಿದಳು ಭಾಮ. ಗಂಡ ಹೆಂಡತಿ ಇಬ್ಬರು ಜೊತೆಯಲ್ಲಿ ಸಮಯ ಕಳೆಯಲಿ, ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಳ್ಳಲಿ ಎಂದು ಬಯಸಿದ್ದರು ಆಶಾ ಹಾಗೂ ಮಿಥುನ್. ಆದರೆ ಈಗ ಗೆಳತಿ ಹೇಳಿದ ಮಾತು ಕೇಳಿ ಇಬ್ಬರಿಗೂ ಬೇಸರವಾಗಿತ್ತು. ಅವರ ಕಳೆಗುಂದಿದ ಮೊಗ ನೋಡಿದವಳೆ ಕಿಸಕ್ಕನೆ ನಕ್ಕು ಬಿಟ್ಟಳು. ಇಬ್ಬರು ಇವಳಿಗೇನಾಗಿದೆ ಎಂಬಂತೆ ಮುಖ ಮುಖ ನೋಡಿದರು. ನಾನು ಸೀರಿಯಸ್ ಆಗಿ ಮಾತಾಡಿದರೆ ನಿಮ್ಮಿಬ್ಬರ ರಿಯಾಕ್ಷನ್ ಹೇಗಿರ್ತದೆ ಅಂತ ನೋಡಲಿಕ್ಕೆ ನಾನು ಹಾಗೆ ಮಾತಾಡಿದ್ದು ಎಂದವಳೆ, ನೀವಿಬ್ಬರು ಹೇಗೆ ಅಂತ ನನಗೆ ಗೊತ್ತಿಲ್ಲವಾ? ಆಯಿತು, ಈಗ ಹೋಗಿ ಊಟ ಮಾಡಿ ಆಯಿತಾ, ನಾನು ಸಹ ನನ್ನ ಗಂಡನ ಹತ್ರ ಹೋಗ್ತೇನೆ ಎಂದವಳು ಸತ್ಯಜಿತ್ನ ಕ್ಯಾಬಿನ್ನತ್ತ ಹೆಜ್ಜೆ ಹಾಕಿದರೆ ಅವಳು ಹೋದತ್ತ ನೋಡಿದವರ ಮುಖ ಅರಳಿತು. ಸತ್ಯಜಿತ್ನ ಕ್ಯಾಬಿನ್ಗೆ ಹೋದವಳೆ ಡೋರ್ ತೆರೆದು, ನಾನೊಳಗೆ ಬರಬಹುದಲ್ಲ ಎಂದು ಮೃದುವಾಗಿ ಹೇಳಿದಳು. ಹಿಂದಿನ ದಿನ ಇಬ್ಬರು ಇನ್ನು ಮುಂದೆ ಸ್ನೇಹಿತರಾಗಿರುವಂತೆ ನಿರ್ಧರಿಸಿದ್ದರಿಂದ ಅವನು ನಗುತ್ತಲೇ ಬಾ ಭಾಮ ಎಂದ ಶಾಂತವಾಗಿ. ಒಳಗೆ ಬಂದವಳು ಸೋಫಾದಲ್ಲಿ ಕುಳಿತಳು. ಅವನು ಅವಳ ಸನಿಹ ಕುಳಿತವ, ಅಮ್ಮ ಊಟ ಕಳಿಸಿದ್ದಾರೆ, ಊಟ ಮಾಡೋಣವಾ ಎಂದಾಗ ಅವಳು ಹರ್ಷಿತಾ ಬರುವ ದಾರಿಯನ್ನು ಕಾಯುತ್ತಿದ್ದಳು. ಅವಳು ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಾಳೆ ಎಂದು ತಿಳಿದವ ಅವಳ ಭುಜವಿಡಿದು ಅಲುಗಾಡಿಸಿದ. ಕ್ಷಣ ಬೆಚ್ಚಿದವಳು, ನೀವಾ, ನಾನ್ಯಾರೋ ಅಂತ ಹೆದರಿದ್ದೆ ಎಂದಳು. ಎಲ್ಲಿ ಕಳೆದು ಹೋಗಿದ್ಯಾ ಎಂದು ಕೇಳಿದ. ಎಂತೆಲ್ಲ, ಅಪ್ಪನ ನೆನಪಾಯಿತು. ಅಪ್ಪನಿಗೆ ರಜೆ ಇರುವ ದಿವಸ ನನಗೆ ಮಧ್ಯಾಹ್ನ ಅಪ್ಪ ಊಟ ಮಾಡಿಸ್ತಿದ್ರು ಎಂದಳು ಭಾವುಕಳಾಗಿ. ಸತ್ಯಜಿತ್ಗೆ ಸ್ಫೂರ್ತಿಯ ನೆನಪಾಗಿತ್ತು. ಇಬ್ಬರು ಮನೆಯಲ್ಲಿರುವ ದಿನ ಕೆಲವೊಮ್ಮೆ ಅವನವಳಿಗೆ ಕೈ ತುತ್ತು ನೀಡುತ್ತಿದ್ದ. ಭಾಮಾಳ ಮನದ ಭಾವನೆ ಅವನಿಗೂ ಅರ್ಥವಾಯಿತು. ಆ ಕ್ಷಣ ತಂಗಿಯ ನೆನಪಲ್ಲಿ ಭಾವುಕನಾದವ ಭವಿಷ್ಗೆ ತಾನು ಭಾಮಾಳನ್ನು ಚೆನ್ನಾಗಿ ನೋಡಿಕೊಳ್ಳುವೆ ಎಂದು ಮಾತು ಕೊಟ್ಟಿದ್ದು ನೆನಪಾಗಿ ತಟ್ಟೆಗೆ ಊಟ ಬಡಿಸಿದವ ಬೇರೇನೂ ಯೋಚಿಸದೆ ಅವಳಿಗೆ ಕೈತುತ್ತು ನೀಡಿದ. ಕೀಲಿಕೊಟ್ಟ ಗೊಂಬೆಯಂತೆ ಬಾಯಿ ತೆರೆದವಳು ಅವನು ಕೊಟ್ಟ ತುತ್ತನ್ನು ತಿಂದಳು. ಆದರೆ ಆಗಷ್ಟೇ ಕ್ಯಾಬಿನ್ ಡೋರ್ ತೆರೆದು ಒಳಬಂದ ಹರ್ಷಿತಾ ಆ ದೃಶ್ಯವನ್ನು ಕಂಡು ಕೋಪದಿಂದ ಹಲ್ಲು ಕಡಿದವಳು ಕ್ಯಾಬಿನ್ ಡೋರಿಗೆ ಗುದ್ದಿದಾಗ ಸದ್ದು ಬಂದತ್ತ ನೋಡಿದ ಸತ್ಯಜಿತ್.
ತಾನು ಭಾಮಾಳಿಗೆ ಕೈ ತುತ್ತು ಕೊಟ್ಟಿದ್ದನ್ನು ಅವಳು ನೋಡಿರಬಹುದು ಎಂದು ತಿಳಿದು ಕೊಂಚ ಮುಜುಗರವಾದರೂ ಅನುಮತಿ ಇಲ್ಲದೆ ಒಳ ಬಂದವಳ ಮೇಲೆ ಕೋಪ ಮೂಡಿತು. ಮಿಸ್ ಹರ್ಷಿತಾ, ನನ್ನ ಕ್ಯಾಬಿನ್ಗೆ ಬರುವಾಗ, ಅದು ನಾನು ನನ್ನ ಹೆಂಡತಿ ಜೊತೆ ಇರುವ ಸಮಯದಲ್ಲಿ ಬರುವಾಗ ಪರ್ಮಿಷನ್ ಕೇಳಿ ಒಳಗಡೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದ ಏರುದನಿಯಲ್ಲಿ. ಅವನಿಗೆ ಎದುರುತ್ತರ ನೀಡುವ ಧೈರ್ಯವಿಲ್ಲದೆ ಸಾರಿ ಸರ್ ಎಂದವಳು ಭಾಮಾಳ ಕಡೆಗೆ ಉರಿನೋಟ ಬೀರಿ ಅಲ್ಲಿಂದ ಹೋದಳು. ಸತ್ಯಜಿತ್ ಹರ್ಷಿತಾಳಿಗೆ ಜೋರು ಮಾಡಿದ್ದು ಭಾಮಾಳಿಗೆ ಖುಷಿಯಾಗಿತ್ತು. ನೀನು ಊಟ ಮಾಡು ಎಂದವ ಅವಳಿಗೆ ಕೈತುತ್ತು ನೀಡಿದಾಗ, ನೀವು ಸಹ ಊಟ ಮಾಡಿ, ನಾನೊಬ್ಬಳೇ ಊಟ ಮಾಡಲಿಕ್ಕೆ ಸರಿಯಾಗುವುದಿಲ್ಲ ಎಂದವಳು ತಾನು ಅವನಿಗೆ ತಿನ್ನಿಸಿದಳು. ಭಾಮಾಳ ಸಮಯ ಚೆನ್ನಾಗಿತ್ತೋ ಏನೋ, ಮರು ಮಾತನಾಡದೆ ಅವಳ ಕೈ ತುತ್ತು ಸವಿದ. ಅವಳಿಗೆ ತನ್ನ ತಂದೆಯ ನೆನಪಾಗಿದ್ದು ನಿಜ. ಆದರೆ ಅದನ್ನು ಸತ್ಯಜಿತ್ ಬಳಿ ಹೇಳಲು ಕಾರಣ ಹರ್ಷಿತಾ ಬರುವುದನ್ನು ಅವಳು ಗಮನಿಸಿದ್ದಳು. ಊಟ ಮುಗಿಸಿ ಅಲ್ಲಿಂದ ಹೊರಟವಳನ್ನು ತಡೆದವ, ಲಂಚ್ ಬ್ರೇಕ್ ಇನ್ನೂ ಮುಗಿದಿಲ್ಲ, ಅಲ್ಲಿ ತನಕ ಇಲ್ಲೇ ಇರು ಎಂದ. ಯಾಕೋ ಅವಳನ್ನು ಕೆಲ ಕಾಲ ನೋಡುವ ಮನಸ್ಸಾಗಿ ಹಾಗೆ ನುಡಿದಿದ್ದ. ಅವಳು ನಕಾರವೆತ್ತದೆ ಅಲ್ಲೇ ಕುಳಿತಳು. ಇಬ್ಬರು ಪರಸ್ಪರ ಒಬ್ಬರಿಗೊಬ್ಬರು ತಿಳಿಯದ ಹಾಗೆ ಕದ್ದು ಮುಚ್ಚಿ ನೋಡುತ್ತಿದ್ದರು. ಹರ್ಷಿತಾ ಕೋಪದಿಂದ ಕುದಿಯುತ್ತಿದ್ದಳು. ಆದರೆ ಸದ್ಯಕ್ಕೆ ಅವಳ ಕೋಪವನ್ನು ಪ್ರದರ್ಶಿಸುವಂತೆ ಇರಲಿಲ್ಲ. ಸರಿಯಾದ ಸಮಯಾವಕಾಶಕ್ಕಾಗಿ ಕಾಯಲು ನಿರ್ಧರಿಸಿದ್ದಳು. ನಾವು ಊಟ ಮಾಡಿ ಬಂದು ಇಷ್ಟೊತ್ತಾಯಿತು, ಭಾಮ ಇನ್ನೂ ಸಹ ಬರಲಿಲ್ಲಲ್ಲ ಎಂದ ಮಿಥುನ್. ಭಾಮ ಅವಳ ಡೆಸ್ಕಿನ ಬಳಿ ಇಲ್ಲದುದನ್ನು ಕಂಡು ಗಂಡ ಹೆಂಡತಿಬ್ರು ರೊಮ್ಯಾನ್ಸ್ ಮಾಡ್ತಿರಬಹುದು ಎಂದಳು ಆಶಾ. ಅವಳ ಕದಪುಗಳ ರಂಗು ಅದಾಗಲೇ ಕೆಂಬಣ್ಣಕ್ಕೆ ತಿರುಗಿತ್ತು. ಎಬೆ, ಅವರು ರೊಮ್ಯಾನ್ಸ್ ಮಾಡಿದರೆ ನೀನೆಂತಕ್ಕೆ ನಾಚುದು ಮಾರೇತಿ, ನಾವು ರೊಮ್ಯಾನ್ಸ್ ಮಾಡುವಾಗ ಸಾಕು ನಿನ್ನ ಈ ನಾಚಿಕೆ ಎಂದು ಕಣ್ಣು ಹೊಡೆದ. ಎಬೆ, ಎಂತ ಮಾತಾಡುದ ನೀನು, ನಿಂಗೆ ನಾಚಿಕೆ ಆಗುವುದಿಲ್ಲಾನು, ನಿನ್ನ ಕೆಲಸ ನೋಡು ಮಾರೆ ಎಂದು ಅವನ ತಲೆಗೆ ಮೊಟಕಿದಳು ಆಶಾ. ಅವನು ನಕ್ಕು ತನ್ನ ಕೆಲಸದತ್ತ ಗಮನ ಹರಿಸಿದ. ಲಂಚ್ ಬ್ರೇಕ್ ಮುಗೀತಲ್ಲ, ನಾನು ಹೋಗ್ತೇನೆ ಎಂದಳು ಭಾಮ. ಇನ್ನೂ ಸ್ವಲ್ಪ ಹೊತ್ತು ಇರಲು ಹೇಳಿದರೆ ತಪ್ಪು ತಿಳಿದುಕೊಳ್ಳುವಳು ಎಂದುಕೊಂಡು ಸರಿ ಎಂದ. ಅವನ ಕ್ಯಾಬಿನ್ನಿಂದ ಹೊರಬಂದಾಗ ಮತ್ತೆ ಎದುರಾದಳು ಹರ್ಷಿತಾ. ಅವಳ ಮುಖದಲ್ಲಿ ಇನ್ನೂ ಕೋಪದ ಛಾಯೆ ಇತ್ತು. ಮಂಗಣ್ಣ ಬೈದದಕ್ಕೆ ಇವಳ ಮುಖ ಕೆಂಪು ಮಂಗನ ಹಾಗೆ ಆಗಿದೆ ಎಂದುಕೊಂಡವಳು ಮೇಡಮ್ ಎಂದು ರಾಗ ಎಳೆದವಳೆ, ನೀವು ಹೇಳಿದಲ್ಲ ನನ್ನ ಗಂಡನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ, ಈಗೆಂತ ಹೇಳ್ತೀರಿ, ಈಗ ವಿಶ್ವಾಸ ಆಯ್ತಾ ನಿಮಗೆ ಎಂದು ವಿಜಯದ ನಗೆ ಬೀರಿದಳು. ನೀನು ಗೆದ್ದೆ ಅಂತ ಅನ್ಕೋಬೇಡ, ಸತ್ಯಜಿತ್ ಸರ್ ನನ್ನವರು, ಮರ್ಯಾದೆಯಾಗಿ ಅವರಿಂದ ದೂರವಿರು ಎಚ್ಚರಿಕೆ ನೀಡುವಂತೆ ನುಡಿದ ಹರ್ಷಿತಾಳಿಗೆ ನನ್ನ ಗಂಡನಿಂದ ನಾನೆಂತಕ್ಕೆ ದೂರ ಇರಬೇಕು, ನಾನು ಅವರ ಹತ್ತಿರ ಇರಬೇಕು ಎಂದವಳು ತನ್ನ ಡೆಸ್ಕಿನತ್ತ ನಡೆದಳು. ಹರ್ಷಿತಾ ಕೋಪದಿಂದ ಕಾಲು ನೆಲಕ್ಕಪ್ಪಳಿಸಿ ಅಲ್ಲಿಂದ ಹೋದಳು. ಭಾಮ, ಎಂತಕ್ಕೆ ಲೇಟು? ಗಂಡನೊಟ್ಟಿಗೆ ರೊಮ್ಯಾನ್ಸ್ ಮಾಡ್ತಿದ್ದೀಯಾ? ಆಶಾ ಅವಳ ಕಾಲೆಳೆದಾಗ ಎಂತ ಮಾರೈತಿ ನೀನು ಎಂದು ರಾಗ ಎಳೆದವಳೆ, ನಾನು ಹರ್ಷಿತಾ ಮೇಡಮ್ಗೆ ಸ್ವಲ್ಪ ಪಾಠ ಕಲಿಸ್ತಿದ್ದೆ, ಅವರ ಸಿಲೆಬಸ್ ಹಳತ್ತಾಗಿದೆ ಅಲ್ಲ ಎಂದಳು. ನೀನೆಂತ ಹೇಳ್ತಿದ್ದಿ, ನಂಗೆ ಅರ್ಥ ಆಗೋದಿಲ್ಲ. ಹರ್ಷಿತಾ ಮೇಡಮ್ಗೆ ನಾನು ಆಫೀಸಿಗೆ ಬಂದ ಸಮಯದಿಂದ ನನ್ನ ಮೇಲೆ ನಂಜು. ನಾನು ಕ್ಯಾರೆ ಮಾಡ್ತಿರಲಿಲ್ಲ. ಆದರೆ ಇವತ್ತು ಬೆಳಗ್ಗೆ ಗೊತ್ತಾಗಿದ್ದು ನನಗೆ ಅವಳಿಗೆ ನನ್ನ ಗಂಡನ ಮೇಲೆ ಲವ್ ಇತ್ತಂತ ಎಂದು ತನ್ನ ಹಾಗೂ ಹರ್ಷಿತಾಳ ನಡುವೆ ನಡೆದ ಮಾತುಕತೆಯನ್ನು ವಿವರಿಸಿದವಳು ಸತ್ಯಜಿತ್ ತನಗೆ ಊಟ ಮಾಡಿಸಿದ್ದು, ಹರ್ಷಿತಾ ಅದನ್ನು ನೋಡಿದ್ದು ಎಲ್ಲವನ್ನು ವಿವರಿಸಿದಳು. ಅವರ ಹತ್ರ ಜಾಗ್ರತೆ ಮಾರೈತಿ, ಹಾಗೆ ನಿನ್ನ ಗಂಡನನ್ನು ನೀನು ದೂರ ಮಾಡಬೇಡ, ಒಬ್ಬ ಸ್ನೇಹಿತೆಯಾಗಿ ಸಲಹೆ ನೀಡಿದಳು ಆಶಾ. ನಾನು ಮದುವೆಯಾಗಿದ್ದು ಮನೆಯವರಿಗಾಗಿ, ಆದರೆ ಈಗ ಅವರು ನನ್ನ ಗಂಡ, ಇನ್ನೆಂತಾದರೂ ಸಹ ಪ್ರಶ್ನೆ ಇಲ್ಲ, ನಾನು ಸಾಯುವವರೆಗೆ ಅವರು ನನ್ನ ಗಂಡ. ಹರ್ಷಿತಾ ಇನ್ನು ನನ್ನ ಸುದ್ದಿಗೆ ಬಂದರೆ ಅವಳಿಗೆ ನಮ್ಮ ಹೊಸ ಸಿಲೆಬಸ್ ಕಲಿಸ್ತೇನೆ ಎಂದ ಭಾಮಾಳ ಮಾತಿಗೆ ಚಂದದ ನಗು ಬೀರಿದಳು ಆಶಾ. ಈಗಲಾದರೂ ಸರ್ನ ಮೇಲೆ ಪ್ರೀತಿ ಆಯ್ತಲ್ಲ ನಿಂಗೆ, ಅಷ್ಟು ಸಾಕು ಮಾರೈತಿ ಎಂದಳು ಆಶಾ ಸಂತೋಷದಿಂದ. ಸತ್ಯಜಿತ್ ಹಾಗೂ ಭಾಮಾ ನಡುವೆ ಎಲ್ಲ ಸರಿಯಾಗಿದೆ ಎಂದು ಭಾವಿಸಿದ್ದಳು ಅವಳು. ಭಾಮಾ ಅವಳ ಮಾತನ್ನು ತಿದ್ದಲು ಹೋಗಲಿಲ್ಲ. ಸಂಜೆ ಭಾಮ ತನ್ನ ಕೆಲಸ ಮುಗಿಸಿ ಸತ್ಯಜಿತ್ ಕ್ಯಾಬಿನ್ಗೆ ಹೋದಳು, ಜೊತೆಯಲ್ಲಿ ಮನೆಗೆ ಹೋಗುವ ಸಲುವಾಗಿ. ನಾನು ಮನೆಗೆ ಹೋಗುವಾಗ 7 ಅಥವಾ 7:30 ಆಗಬಹುದು, ನೀನು ಅಪ್ಪನ ಜೊತೆ ಮನೆಗೆ ಹೋಗು ಎಂದ ಸತ್ಯಜಿತ್, ತನಗೋಸ್ಕರ ಅವಳು ಕಾಯುವುದು ಬೇಡವೆಂದು. ಪ್ರಶ್ನೆ ಇಲ್ಲ, ಇಬ್ಬರೊಟ್ಟಿಗೆ ಹೋಗುವ, ನೀವು ನಿಮ್ಮ ಕೆಲಸ ಮಾಡಿ, ನಾನೊಮ್ಮೆ ಸ್ಪಂದನಾಗೆ ಫೋನ್ ಮಾಡಿ ಮಾತಾಡ್ತೇನೆ ಎಂದಳು ಗೆಳತಿಯನ್ನು ನೆನೆದು. ಸರಿ ಎಂದವ ತನ್ನ ಕೆಲಸ ಮುಂದುವರೆಸಿದ. ಭಾಮ ಮತ್ತೆ ತನ್ನ ಡೆಸ್ಕಿನತ್ತ ಬಂದವಳು ಸ್ಪಂದನಾಳಿಗೆ ಕರೆ ಮಾಡಿದಳು. ಸ್ಪಂದನ ತಕ್ಷಣ ಕರೆಯನ್ನು ಸ್ವೀಕರಿಸಿ, ಹಲೋ ಭಾಮ, ನಿಂಗೆ ಇವಾಗ ನೆನಪಾದ್ವಾ ನಾವು ಎಂದಳು ಹುಸಿಕೋಪ ನಟಿಸಿ. ಸಾಕು ಮಾರಿತಿ ನಿನ್ನ ಆ್ಯಕ್ಟಿಂಗ್, ನೀನು ನಮ್ಮ ರಿಸೆಪ್ಷನ್ಗೆ ಬರಲಿಲ್ಲಲ್ಲ, ಸತ್ಯ ಹೇಳಿದರೆ ನಾನು ಕೋಪ ಮಾಡಬೇಕು ಎಂದಳು ಮುಖ ಊದಿಸಿ. ಸಾರಿ, ಅವತ್ತು ನನಗೆ ಲೀವ್ ಸಿಗಲಿಲ್ಲ ಎಂದು ಮುದ್ದಾಗಿ ನುಡಿದವಳು, ಹೇಗಿದೆ ನಿನ್ನ ಮ್ಯಾರಿಡ್ ಲೈಫ್ ಎಂದು ಕೇಳಿದಳು. ಗೆಳತಿಯ ಬಗ್ಗೆ ಚೆನ್ನಾಗಿ ಅರಿತಿದ್ದವಳಿಗೆ ಅವಳ ಮನದಲ್ಲಿ ಸತ್ಯಜಿತ್ ಸ್ಥಾನ ಪಡೆದಿದ್ದ ವಿಷಯವು ತಿಳಿದಿತ್ತು. ಆದರೆ ಭಾಮಾಳಿಗೆ ತನ್ನ ಮನದಲ್ಲಿ ಏನಿದೆ ಎಂದು ಇನ್ನೂ ಅರಿವಾಗಿರಲಿಲ್ಲ. ಒಳ್ಳೆಯದುಂಟು ಮಾರಾಯ್ತು ನಿಂದು, ಅಮ್ಮ ಹೇಗಿದ್ದಾರೆ? ಅವರು ಚೆನ್ನಾಗಿದ್ದಾರೆ ಎಂದ ಸ್ಪಂದನ, ಇರು ಅಮ್ಮಂಗೆ ಫೋನ್ ಕೊಡ್ತೀನಿ ಮಾತಾಡು ಎಂದಾಗ, ಆಯಿತು ಎಂದಳು. ಸಂಧ್ಯಾರವರು ಭಾಮಾಳ ಬಳಿ ಅವಳ ಗಂಡ ಹಾಗೂ ಮನೆಯವರ ಬಗ್ಗೆ ವಿಚಾರಿಸಿದವರು ಎಲ್ಲರೂ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ತಿಳಿದಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಭಾಮಾಳಿಗೆ ಮಗಳ ಸ್ಥಾನವನ್ನೇ ಕೊಟ್ಟಿದ್ದವರಿಗೆ ಅವಳ ಬಗ್ಗೆ ಕಾಳಜಿ ಇತ್ತು. ತದನಂತರ ಸ್ಪಂದನ, ಭಾಮ ಎಲ್ಲಿದ್ದೀವಾಗ ಎಂದು ಕೇಳಿದಾಗ, ಆಫೀಸಲ್ಲೇ ಇದ್ದೇನೆ ಮರೈತಿ, ಅವರ ಕೆಲಸ ಮುಗಿಲಿಲ್ಲ ಎಂದಳು ಶಾಂತವಾಗಿ. ಸತ್ಯಜಿತ್ ಬಗ್ಗೆ ಮಾತನಾಡುವಾಗ ಮೊದಲಿಗಿಂತ ಈಗ ಅವಳ ದನಿಯಲ್ಲಿ ತುಸು ಮೃದುತ್ವವಿತ್ತು. ಆದರೂ ಈಗ ಅದರ ಬಗ್ಗೆ ಚರ್ಚಿಸುವುದು ಬೇಡವೆಂದು ಅವಳಾಗಿ ಅವಳೇ ಅರ್ಥ ಮಾಡಿಕೊಳ್ಳಲಿ ಎಂದು ಸುಮ್ಮನಾದಳು ಸ್ಪಂದನ. ತದನಂತರ ಕೆಲ ಹೊತ್ತು ಹರಟೆ ಹೊಡೆದು ಕರೆ ಸ್ಥಗಿತಗೊಳಿಸಿದಳು ಭಾಮ. ನಡುವೆ ಎರಡು ಬಾರಿ ಸತ್ಯಜಿತ್ ಅವಳು ಎಲ್ಲಿದ್ದಾಳೆ ಎಂದು ತಿಳಿಯಲು ಇಣುಕಿ ನೋಡಿ ಹೋಗಿದ್ದ. ಮತ್ತೆ ಅವನ ಕ್ಯಾಬಿನ್ಗೆ ಬಂದವಳಿಗೆ, ಹೆಣ್ಮಕ್ಳು ಮಾತಾಡೋದಕ್ಕೆ ಶುರು ಮಾಡಿದರೆ ಪ್ರಪಂಚ ಮುಳುಗಿದ್ರೂ ಗೊತ್ತಾಗಲ್ಲ ಅಂತ ಹೇಳೋದು ಕೇಳಿದ್ದೆ. ಆದರೆ ಇವಾಗ ಅದು ನಿಜ ಅಂತ ಗೊತ್ತಾಯಿತು. 1.5 ಗಂಟೆ ಫೋನಲ್ಲಿ ಮಾತಾಡುವಷ್ಟು ಏನು ವಿಷಯ ಇರುತ್ತೆ ಎಂದ ಸತ್ಯಜಿತ್ಗೆ, ನಾವು ಹಾಗೆಯಾ ಎಂದವಳೇ, ಮನುಷ್ಯ ಮಾತಾಡಬೇಕು ಸರ್, ಇಲ್ಲದಿದ್ದರೆ ಅವನಿಗೆ ಸಹ ಜೀವವಿಲ್ಲದ ಗೊಂಬೆಗೆ ಸಹ ಎಂಥ ವ್ಯತ್ಯಾಸ ಇರ್ತದೆ ಎಂದಳು. ಮಾತೇ ಮುತ್ತು ಮಾತೇ ಮೃತ್ಯು ಅಂತ ಕೇಳಿಲ್ವಾ? ಹೆಚ್ಚು ಮಾತನಾಡುವುದು ಕೂಡ ಒಳ್ಳೆಯದಲ್ಲ. ನನ್ನ ಕೆಲಸ ಮುಗೀತು, ಮನೆಗೆ ಹೋಗೋಣ ಬಾ ಎಂದಾಗ ಅವನ ಜೊತೆ ಮನೆಗೆ ಹೊರಟಳು ಭಾಮ. ಮುಂದುವರಿಯುವುದು.